ಎಂಇಐ ಆಟದ ಮೈದಾನದಲ್ಲಿ ಶೌಚಾಲಯ ಮತ್ತು ಸ್ನಾನದ ಗೃಹದ ಉದ್ಘಾಟನೆ ಶಾಸಕ ಎಸ್ ಮುನಿರಾಜು. ಉದ್ಯಾನವನ ಮತ್ತು ಆಟದ ಮೈದಾನದಲ್ಲಿ ವಾಯು ವಿಹಾರಕ್ಕೆ ಬರುವ ವೃದ್ಧರಿಗೆ, ಆಟಗಾರರಿಗೆ ಮತ್ತು ಇತರರ ದೃಷ್ಟಿಯಿಂದ ಕ್ಷೇತ್ರದಲ್ಲಿ ಉದ್ಯಾನದಲ್ಲಿ ಮತ್ತು ಆಟದ ಮೈದಾನದಲ್ಲಿ ಶೌಚಾಲಯ, ಸ್ನಾನದ ಗೃಹ ಇಲ್ಲದೆ ಇರುವ ಜಾಗಗಳನ್ನು ಗುರುತಿಸಿ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ್ದೇವೆ ಅಂತ ಕ್ಷೇತ್ರದ ಶಾಸಕ ಎಸ್ ಮುನಿರಾಜು ಅವರು ಹೇಳಿದರು. ಅವರು ಎಂಇಐ ಆಟದ ಮೈದಾನದಲ್ಲಿ ನೂತನವಾಗಿ ನಿರ್ಮಿಸಿರುವ ಶೌಚಾಲಯ ಮತ್ತು ಸ್ನಾನದ ಕೊಠಡಿಗಳನ್ನು ಶಾಸಕ ಎಸ್ ಮುನಿರಾಜು ಅವರು ಉದ್ಘಾಟನೆ ಮಾಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷ ಸೋಮಶೇಖರ, ದಾಸರಳ್ಳಿ ವಲಯದ ಆಯುಕ್ತ ಡಾಕ್ಟರ್ ನವೀನ್ ಕುಮಾರ್, ಸಹಾಯಕ ಇಂಜಿನಿಯರ್ ಮಂಜೇಗೌಡ ಕೆ ಮತ್ತು ಬಿಬಿಎಂಪಿ ಸಿಬ್ಬಂದಿ ವೃಂದದವರು, ವಾರ್ಡ್ ಬಿಜೆಪಿ ಅಧ್ಯಕ್ಷ ಮಧುಸೂದನ್, ಮಾಜಿ ಅಧ್ಯಕ್ಷ ಬಿಎಂ ಕೃಷ್ಣ, ಸ್ಥಳೀಯ ಬಿಜೆಪಿ ಮುಖಂಡರಾದ ಗುರುಪ್ರಸಾದ್, ಆನಂದ್ ರೆಡ್ಡಿ, ಪಿಎಚ್ ರಾಜು, ಶ್ರೇಷ್ಠ ಗುತ್ತಿಗೆದಾರರ ಮಹಾದೇವ ರೆಡ್ಡಿ ಸೇರಿದಂತೆ ಸಮಸ್ತ ನಾಗರಿಕ ಬಂಧು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಕೆಂಪರಾಜು, MAHAYUDDHA NEWS, ಪೀಣ್ಯದಾಸರಹಳ್ಳಿ.
ಸಾಕಾ ಸರ್? ಸಾಕಾ? ಏನೋ ಬರ್ಬೇಕು ಹೇಳು. ಬಾ ಅಂದ್ರೆ ಬರ್ತೀನಪ್ಪ, ಅದಕ್ಕೇನಿಲ್ಲ.
ಅಣ್ಣ, ಮೊಬೈಲ್ ಇಲ್ಸಣ ಅಲ್ಲೇ.
ಇದು ಲೇಡೀಸ್ ಟೈಪ್ ಮಾಡಿ ಹ್ಯಾಂಡ್ ವಾಶ್ ಇದೆ, ಮಿರರ್ ಇದೆ. ಇಲ್ಲೇನಾದ್ರೂ ನೋಡ್ರೆ ನಾಳೆ ಸಾಯಂಕಾಲ ಟ್ಯಾಪು ಇರಲ್ಲ, ಏನೂ ಇರಲ್ಲ. ಆಮೇಲೆ ಡೇ ಟೈಮ್.